ನ್ಯೂಸ್ ವೀಕ್ಷಕರಿಗೆ ಸ್ವಾಗತ. ಸರ್ಕಾರಿ ಶಾಲೆಯ ಆಸ್ತಿ ಸರ್ವೆ ಮಾಡಿದ ಅಧಿಕಾರಿಗಳು. ಹೌದು ವೀಕ್ಷಕರೇ, ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಚಿಕ್ಕಮುನಿಮಂಗಲ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗೆ ಸಂಬಂಧಪಟ್ಟ ಆಸ್ತಿಯನ್ನ ಸರ್ವೆ ಮಾಡಿಕೊಡಬೇಕೆಂದು ಸದರಿ ಶಾಲೆಯ ಅಭಿವೃದ್ಧಿ ಸಮಿತಿಯ ಪದಾಧಿಕಾರಿಗಳು ತಾಲೂಕು ದಂಡಾಧಿಕಾರಿಗಳಿಗೆ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ MC Sudhakar ಅವರಿಗೆ ಮನವಿ ಮಾಡಿದರು. ಅದರಂತೆ ಇಂದು ಭೂಮಾಪನ ಇಲಾಖೆಯ ಅಧಿಕಾರಿ ಖಾದರ್ ಸಾಬ್, ಕಂದಾಯ ಇಲಾಖೆ ಅಧಿಕಾರಿಗಳು ಚಿಕ್ಕಮುನಿಮಂಗಲ ಗ್ರಾಮಕ್ಕೆ ಭೇಟಿ ನೀಡಿ ಸರ್ವೆ ಕಾರ್ಯ ಮಾಡಿ ಶಾಲೆಯ ಆಸ್ತಿ ಹಾಗೂ ಶಾಲೆಯ ಆಸ್ತಿ ಒತ್ತುವರಿಯಾಗಿದ್ದನ್ನು ಗುರುತಿಸಿಕೊಟ್ಟರು. ನಂತರ ಮಾತನಾಡಿದ ಭೂಮಾಪನ ಇಲಾಖೆ ಅಧಿಕಾರಿ ಖಾದರ್ ಸಾಬ್, 36 ಗುಂಟೆ ಆಸ್ತಿಯನ್ನ ದಾನಿಗಳು ದಾನ ಮಾಡಿದ್ದು, ಕೆಲವರು ಶಾಲೆ ಆಸ್ತಿಯಲ್ಲಿ ಜಾನುವಾರುಗಳನ್ನು ಕಟ್ಟಿಕೊಂಡಿದ್ದು ಶಾಲಾ ಮಕ್ಕಳಿಗೆ ಹೋಗಿ ಬರಲು ತೊಂದರೆಯಾಗುತ್ತಿದ್ದು, ಆ ಕಾರಣದಿಂದ ಈ ದಿನ ಸರ್ವೆ ಕಾರ್ಯ ನಡೆಸಿ ಶಾಲೆಯ ಆಸ್ತಿ ಎಷ್ಟು ಇದೆ ಎಂದು ಗುರುತಿಸಿಕೊಟ್ಟಿದ್ದೇವೆ ಎಂದು ಹೇಳಿದರು.
ಇಲ್ಲಿ ಅವ್ರು ಅಡ್ಡ ಆಗ್ತದೆ ಸರ್ ಏನಾದರೂ?
ಸರ್, ಇವರು ಸೈಟ್ ಇದೆ ಅಂತ ಹೇಳ್ಬಿಟ್ಟು ಬಾಯಿ ಹಾಕೋದು ಕೂಡ ರೆಡಿ ಮಾಡಿದ್ರಿ ಇದು.
ಹಾಂ.
ಮತ್ತೆ ಇಲಾಖಾ ಪರವಾಗಿ ರಿಜಿಸ್ಟರ್ ಆಗಿದೆ.
ಸರ್, ಇದು ಒತ್ತುವರಿನೇ ಅಲ್ಲ ಇದು.
ಈ ಸಮಸ್ಯೆ ಇಲ್ಲ, ಅದನ್ನ ಎಲ್ಲಿಗೆ ಬಂದ್ರೆ ಅಲ್ಲಿಗೆ ಹಾಕೊಂಡು ಇದು ಮಾಡಿ ಅಂತ ಹೇಳಿದ್ರೆ ಇದೇನು ಒತ್ತುವರಿ ಇಲ್ಲ. ಈಗ ಒತ್ತುವರಿ ನೀವು ಆ ಪ್ಲೇಸ್ ಸ್ವಲ್ಪನೇ ಅಷ್ಟೇ, ಬೇರೆ ಯಾವುದು ಒತ್ತುವರಿ
ಅಂಬಾಯಿದುರ್ಗ ಹೋಬಳಿ ಚಿಕ್ಕಮುನಿಮಂಗಲ ಎಂಬ ಗ್ರಾಮಕ್ಕೆ ನಾವು ಇವತ್ತು ಸರ್ವೆ ಮಾಡೋಕ್ಕೆ ಬಂದಿದ್ದೀವಿ. ಇದು ಸರ್ವೆ ಮಾಡೋ ಉದ್ದೇಶ ಏನಂತ ಹೇಳಿದ್ರೆ, ಈ ಶಾಲೆಯ ಮುಖ್ಯೋಪಾಧ್ಯಾಯರು ಸರ್ವೆ ಆಫೀಸ್ಗೆ ಬಂದು ನಮಗೆ ಹೀಗೆ 36 ಕುಂಟೆ ಮುನಿಯಪ್ಪನವರು ದಾನ ಮಾಡಿದ್ದಾರೆ, ಈ ಜಾಗವನ್ನು ಗುರುತಿಸ್ಕೊಡಿ ಅಂತ ಅವರು ನಮ್ಗೆ ಅರ್ಜಿಯನ್ನು ಹಾಕಿದ್ದಾರೆ. ಇದರ ಉದ್ದೇಶ ಏನಂತ ಹೇಳಿದ್ರೆ, ಈ ಸರ್ವೆ ನಂಬರ್ ಊರಿನ ಪಕ್ಕದಲ್ಲೇ ಇರೋದ್ರಿಂದ ಜಾನುವಾರುಗಳು ಹಾಗೂ ಜನರು ಜಾಸ್ತಿ ಓಡಾಡ್ತಾ ಇರ್ತಾರೆ. ಇದರಿಂದ ಆ ಸ್ಕೂಲ್ಗೆ ಸ್ವಲ್ಪ ಸಮಸ್ಯೆ ಆಗ್ತಾ ಇರ್ತದೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಡಚಣೆ ಉಂಟಾಗುತ್ತೆ. ಆದ್ದರಿಂದ ನಾವು ಇವತ್ತು ಈ ಸ್ಥಳಕ್ಕೆ ಬಂದು ಭಾಗಿದಾರರಿಗೆಲ್ಲ ನೋಟಿಸನ್ನು ಜಾರಿ ಮಾಡಿ ಅಳತೆಯನ್ನು ಗುರುತಿಸಿದ್ದೀವಿ. ಇದರಲ್ಲಿ ಒಂದು ಉತ್ತರಕ್ಕೆ ಒಂದು 2 ಗುಂಟೆಯಷ್ಟು ಜಾಗ ಒತ್ತುವರಿ ಆಗಿರ್ತದೆ. ಬೇರೆಯವರು ಸರಳಮರವರು ಒತ್ತುವರಿ ಮಾಡಿರ್ತಾರೆ. ಈಗ ಮುಂದಿನ ದಿನಗಳಲ್ಲಿ ಅವರಿಗೆಲ್ಲ ನಾವು ನೋಟಿಸನ್ನು ಜಾರಿ ಮಾಡಿ ಈ ಒತ್ತುವರಿಯನ್ನು ಬಿಡಿಸೋ ಕಾರ್ಯಕ್ರಮವನ್ನು ಮಾಡ್ತೀವಿ.
ಶಾಲೆ ಚಿಕ್ಕಮುನಿಮಂಗಲ ಶಾಲೆಯ ಮುಖ್ಯ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇರುವಂಥ ನಾಗರಾಜ್ ಅಂತ ನಾನು. ಈ ಶಾಲೆಗೆ ಮುನಿಯಪ್ಪ ಮತ್ತು ಅವರ ಕುಟುಂಬದಿಂದ 36 ಗುಂಟೆ ಜಮೀನನ್ನು ನಮಗೆ ದಾನವಾಗಿ ನೀಡಿರ್ತಾರೆ. ಇದು ನಮ್ಮ ಶಾಲೆಗೆ ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರೆ. ಈಗ ಶಾಲಾ ಕಾಂಪೌಂಡ್ ಮಾಡಿಕೊಳ್ಳುವ ಸಲುವಾಗಿ ನಾನು ಒಂದು ಸ್ಥಳವನ್ನು ಗುರುತಿಸ್ಕೊಡಿ ಅಂತ ಹೇಳ್ಬಿಟ್ಟು ಸರ್ವೆಗೆ ಹಾಕಿದ್ದೆ. ಸರ್ವೆ ಹಾಕಿದ ಮೇಲೆ ಈಗ ಖಾದರ್ ಸಾಬ್ ಅಂತ ಒಬ್ಬರು ಬಂದಿದ್ದಾರೆ. ಇಲ್ಲಿ ಜಾನುವಾರುಗಳು ಸ್ವಲ್ಪ ತಿಪ್ಪೆಗಳು ಎಲ್ಲ ಹಾಕಿದ್ದಾರೆ. ಮತ್ತು ಸ್ಥಳವನ್ನು ಗುರುತಿಸ್ಕೊಡುವಾಗ ಒಂದು ಕಡೆ ಸ್ವಲ್ಪ ಒತ್ತುವರಿ ಇದೆ ಅಂತ ಹೇಳ್ಬಿಟ್ಟು ಖಾದರ್ ಸಾಬ್ ಅವರು ನಮ್ಮ ಗಮನಕ್ಕೆ ತಂದಿದ್ದಾರೆ. ನಮಗೆ 36 ಗುಂಟೆ ಗುರುತಿಸ್ಕೊಟ್ರೆ ನಮ್ಮ ಶಾಲೆ ಕಾಂಪೌಂಡು ಮತ್ತು ಶಾಲಾ ಆಟದ ಮೈದಾನ ಮಾಡ್ಕೊಳ್ಳೋದಕ್ಕೆಲ್ಲ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಉದ್ದೇಶ. ಅದು ಯಾವ ಕಡೆ ಒತ್ತುವರಿ ಆಗಿದೆ ಅದನ್ನು ನಮಗೆ ನಮ್ಮ ಶಾಲಾ ಇದಕ್ಕೆ ಕೊಡಬೇಕಂತ ಹೇಳ್ಬಿಟ್ಟು ಅವರಲ್ಲಿ ಮನವಿ ಮಾಡ್ತಾಯಿದ್ದೀನಿ.